ನಾನೆಲ್ಲೂ ಈಲ್ಡಾಗೋದಿಲ್ಲ, ಇಲ್ಲಿ ಗೇಮ್ ಆಡಕ್ಕೆ ಬಂದಿದ್ದೇನೆ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು ನನಗೆ ಬಹಳ ಇಷ್ಟ ಆಯಿತು. ಜೊತೆಗೆ ಬಿಗ್ ಬಾಸ್ ನಲ್ಲಿ ಅನೇಕ ಟಾಸ್ಕ್ ಕೊಡ್ತಾರೆ, ಅವ್ರ ವೈಯಕ್ತಿಕವಾದನ್ನು ಕೂಡ ಹೇಳ್ತಕ್ಕಂಥದ್ದನ್ನು ನೋಡಿದ್ದೇನೆ. ಬಹಳ ಇಷ್ಟವಾದದ್ದು ಅವರ ತಂಗಿನ ನೋಡಬೇಕು ಅಂತಕ್ಕಂಥದ್ದು. ಅವ್ರ ತಂಗಿನೂ ಒಂದ್ಸಾರಿ ವಿಡಿಯೋದಲ್ಲಿ ಕಾನ್ಫರೆನ್ಸ್ ಅಲ್ಲಿ ಹೇಳ್ತಾರೆ, ಕಿತ್ತಾಡಬೇಡಿ, ಜಗಳ ಆಡಬೇಡಿ. ಜೊತೆಗೆ ಹೆತ್ತ ತಾಯಿಗೆ ಒಂದು ಮನೆಯನ್ನ ಕಟ್ಸ್ಕೊಡ್ಬೇಕು ಅಂತಕ್ಕಂಥದ್ದು ಇದೆಯಲ್ಲ, ನಿಜವಾದ ಮಗ, ತಾಯಿಗೆ ತಕ್ಕ ಮಗ. ಅದೊಂದು ವಾಕ್ಯ ನನಗೆ ಬಹಳ ಬಹಳ ಇಷ್ಟ ಆಯ್ತು. ನಮ್ಮ ಕ್ಷೇತ್ರದಲ್ಲಿ ಅವರು ಎಲ್ಲಿ ತಾಯಿಗೆ ಮನೆ ಕಟ್ಟಬೇಕು ಅಂತಿದೆಯೋ ಅವರಿಗೆಲ್ಲ ಏನೆಲ್ಲ ಸಹಾಯವನ್ನ, ಅಳಿ ಸೇವೆಯನ್ನ ಮಾಡಬೇಕು, ಅದೆಲ್ಲವನ್ನ ಕೂಡ ನನ್ನ ಸಹೋದರರ ರೀತಿಯಲ್ಲಿ ನಿಂತು ಅವರ ತಾಯಿಗೆ ಏನ್ ಸಪೋರ್ಟ್ ಮಾಡ್ತಾರೆ ಅಷ್ಟೆಲ್ಲ ಸಪೋರ್ಟ್ ಕೂಡ ನಾನು ಅವರಿಗೆ ಮಾಡ್ತೇನೆ. ಲಕ್ಷಾಂತರ ಕೋಟ್ಯಾಂತರ ಜನ ನೋಡ್ತಾರೆ. ತಾಯಿಂದಿರನ್ನ ನೋಡಿದ್ದೇನೆ, ಮಕ್ಕಳುಗಳು ನೋಡಿದ್ದೇನೆ. ಕೋವಿಡ್ ಅಲ್ಲಿ ನಮ್ಗೆ ನಿಮ್ಗೆಲ್ಲ ಮಾಹಿತಿ ಇದೆ. ತಂದೆ ತಾಯಿನ ಮುಖ ಕೂಡ ನೋಡಕ್ ಹೋಗ್ತಾ ಇರಲಿಲ್ಲ. ಕೋಟ್ಯಾಂತರ ಜನ ನೋಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ತಾಯಿ ಬಗ್ಗೆ ಒಳ್ಳೆ ಮಾತನಾಡ್ತಕ್ಕಂಥದ್ದು ಇದೆಯಲ್ಲ, ಆ ತಾಯಿ ಆಶೀರ್ವಾದ ಕೂಡ Karthik Mahesh ಅವರಿಗೆ ಇದೆ. ಸಾಮಾನ್ಯವಾಗಿ ನಾನು ಎಲ್ಲೆಲ್ಲೇ ಹೋದಂತ ಚರ್ಚೆ ಸಂದರ್ಭದಲ್ಲಿ ಒಂದ್ ಕಡೆ Karthik Mahesh, ಒಂದ್ ಕಡೆ ವಿನಯ್, ಇಬ್ಬರದು ಪ್ರಬಲವಾಗಿ ಚರ್ಚೆ ಆಗ್ತಾ ಇತ್ತು. ಇಲ್ಲ ಫಸ್ಟು ವಿನಯ್ ಬರ್ಬೋದು, ಇಲ್ಲ ಸೆಕೆಂಡ್ ಕಾರ್ತಿಕ್ ಬರ್ಬೋದು, ಇಲ್ಲ ಕಾರ್ತಿಕ್ ಫಸ್ಟ್ ಬರ್ಬೋದು, ವಿನಯ್ ಸೆಕೆಂಡ್ ಬರ್ಬೋದು. ಸಾಮಾನ್ಯವಾಗಿ ಚರ್ಚೆ ಆದಂತ ಸಂದರ್ಭದಲ್ಲಿ ನಮ್ಮ ನಮ್ಮ ಗುಂಪುಗಳಲ್ಲಿ ಸಾಮಾನ್ಯವಾಗಿ ಚರ್ಚೆ ಮಾಡ್ತಾ ಇದ್ರು. ಸಾಯಂಕಾಲ 8 ಗಂಟೆ 9 ಗಂಟೆ ಮೇಲೆ ಬೇರೆ ಚರ್ಚೆ ಮಾಡ್ತಿದ್ದು, ಇವರೇನ್ ಮಾಡ್ತಾರೆ ಇವರೇನ್ ಮಾಡ್ತಾರೆ ಅಂತ. ಇವತ್ತು ನಮ್ಮ ನಿಮ್ಮೆಲ್ಲರ ಆಶೀರ್ವಾದ ನಮ್ಮದೇ ಕ್ಷೇತ್ರ, ನನಗೂ ಗೊತ್ತಿರಲಿಲ್ಲ ಇಲ್ಲಿ ನನ್ನ ಕ್ಷೇತ್ರದಲ್ಲೇ ಬಿಗ್ ಬಾಸ್ ನಡೀತದೆ ಅಂತಕ್ಕಂಥದ್ದು ಕೂಡ ಗೊತ್ತಿಲ್ಲ ನನಗೆ. ಯಾವಾಗ ನಮ್ಮ ಸಂತೋಷ್, ಹಳ್ಳಿಕಾರ್ ಸಂತೋಷ್ ಯಾವಾಗ ಅರೆಸ್ಟ್ ಮಾಡಿದ್ರು, ನಾನು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಇದ್ದೆ. ಅದು ಫಾರೆಸ್ಟ್ನವರು ತಲೆಕೆಟ್ಟವರು ಲೆಟರ್ ಕೊಡ್ತಾರೆ. ಅವ್ರಿಗೇನು ಉಗುರು ಅಂತ ಇರ್ತದೆ, ಏನೋ ಒಂಥರ ಉಗುರು ಟೈಪ್ ಇರ್ತದೆ, ಅದು ಹಾಕೊಂಡಿರ್ತಾರೆ.
ಎಷ್ಟು ಜನ ಹಾಕೊಂಡಿರೋದಿಲ್ಲ. ಅದು ಶೋ ಇದ್ದಾಗ ಏನು ಓಡೋಗ್ಬಿಡ್ತಿರೋದು ಏನಿಲ್ಲ. ಯಾಕೆ ನೀವೆಲ್ಲ ಅಷ್ಟೊಂದು ತೊಂದರೆ ಮಾಡ್ತಾ ಇದ್ದೀರಿ ಅಂದಾಗ, ಇಲ್ಲ ಸರ್, ಫಾರೆಸ್ಟ್ನವರು ಇದನ್ನ ತೊಂದರೆ ಮಾಡಿದ್ರು, ಅದಕ್ಕೆ ನಾವು ಮಾಡಿದ್ರು. ಅವಾಗ ನನಗೆ ನನ್ನ ಕ್ಷೇತ್ರದಲ್ಲಿ ಅದು ನಡೀತಾ ಇದೆ ಅಂತಕ್ಕಂಥದ್ದನ್ನ ನನಗೆ ಗೊತ್ತಾಯ್ತು. ಬಹುಶಃ ನನಗೆ ಮುಂಚೆ ನನ್ನ ಕ್ಷೇತ್ರದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಫಾರೆಸ್ಟ್ ಆಫೀಸರ್ಸ್ ಅವರು ಯಾರೂ ಕೂಡ ಅಲ್ಲಿ ಎಂಟರ್ ಆಗಬಾರ್ದಾಗಿತ್ತು. ಆ ಮಟ್ಟಕ್ಕೆ ನಾನು ಹೇಳ್ತಿದ್ದೆ. ಅದು ಜಾಗೋಯ್ತುವಾಗ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇವರಿಬ್ಬರು ಇದೇ ವಿಜಯಶ್ರೀ ಬಡಾವಣೆ ಆದ್ರಿಂದ ವಿಜಯಶ್ರೀ ಬಡಾವಣೆಗೆ ಹಾಕಬೇಕಾದಂತ ಎಲ್ಲ ರಸ್ತೆಗಳು ಡಾಂಬರೀಕರಣ ಮಾಡಿಸ್ತೇನೆ, ಕುಡಿಯುವ ನೀರು ಶಾಶ್ವತ ಮಾಡ್ತೇನೆ. ಈಗ ತಾನೇ ಇಬ್ಬರು ಮೂರು ಜನ ಬಂದು ಇದನ್ನ ಎತ್ತರ ಮಾಡಬೇಕು ಅಂತ ಹೇಳಿದ್ರು.